ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ನಾಡಿನ ಎಲ್ಲ ಜನತೆಗೂ ಗಣೇಶ ಗೌರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇದು ಎರಡು ಸಾವಿರದ ಹದಿನಾಲ್ಕರಿಂದ ಸ್ಟಾರ್ಟ್ ಆಗಿ ಈಗ ದಶಮಾನೋತ್ಸವ ಆಚರಿಸುತ್ತಿರುವಂಥ ನಮ್ಮ ಓಂಕಾರ್ ಯುವ ಸೇವಾ ಸಮಿತಿಯ ಹತ್ತನೇ ವರ್ಷದ ಈ ಗಜಾನನ ಸೇವಾ ಸಮಿತಿಗೆ ಈಗ ಹತ್ತನೇ ವರ್ಷ ತುಂಬಿದೆ. ಈ ವರ್ಷ ನಾವು ಪರಿಸರ ಸ್ನೇಹಿ ಹಾಗೂ ರಾಮಾಯಣ ಕಾನ್ಸೆಪ್ಟ್ ಇರುವಂಥ, ಮಹಾಭಾರತ ಕಾನ್ಸೆಪ್ಟ್ ಇರುವಂಥ ವೇದವ್ಯಾಸರು ಮತ್ತು ವಿಘ್ನೇಶ್ವರ ಬರೆದಂಥ ಮಹಾಭಾರತ ಕಾನ್ಸೆಪ್ಟಿನ ವಿಘ್ನೇಶ್ವರನ್ನು ಪರಿಸರ ಸ್ನೇಹಿ ಮಣ್ಣಿನ ಗಣಪತಿಯನ್ನು ಸ್ಥಾಪನೆ ಮಾಡಿದ್ದೇವೆ. ಪ್ರತಿ ವರ್ಷವೂ ನಾವು ಮಣ್ಣಿನ ಗಣಪತಿ ಸ್ಥಾಪನೆ ಮಾಡಿ ಇಲ್ಲಿನ ಸುತ್ತಮುತ್ತಲಿನ ಜನ ಜನ ಜನಗಳಿಗೆ ನೋಡುವಂಥ ಪ್ರತಿಯೊಂದು ಕಲ್ಚರ್ ಆಕ್ಟಿವಿಟೀಸ್ ಆಗಲಿ, ಕೆಲವೊಂದು ಬಡ ವಿದ್ಯಾರ್ಥಿಗಳಿಗೆ ಬುಕ್ಸ್ ವಿತರಣೆ ಆಗಲಿ, ಬ್ಯಾಗ್ ವಿತರಣೆಗಳಾಗಲಿ, ಪಠ್ಯಪುಸ್ತಕಗಳನ್ನು ನೀಡಿ ಹಾಗೂ ಅನ್ನ ಸಂತರ್ಪಣೆ ಕಾರ್ಯಕ್ರಮವನ್ನು ಕೂಡ ತುಂಬ ಅದ್ಧೂರಿಯಿಂದ ಮಾಡ್ಕೊತ ಬಂದು ಇದು ಹತ್ತನೇ ವರ್ಷ ಆಗಿದೆ. ಈ ನಮ್ಮ ಹತ್ತನೇ ವರ್ಷಕ್ಕೆ ಎಲ್ಲರೂ ಸಹಕರಿಸಿ ಮಾನವೀಯ ಎಲ್ಲ ದೇಣಿಗೆದಾರರಿಗೂ ಮತ್ತು ನಮ್ಮ ಸಮಿತಿಯ ಎಲ್ಲ ಪ್ರತಿಯೊಬ್ಬ ಸದಸ್ಯರಿಗೂ, ನಮ್ಮ ಸುತ್ತಮುತ್ತಲಿನ ಎಲ್ಲ ಜನತೆಗೂ ಮತ್ತು ಮಾಧ್ಯಮ ಮಿತ್ರರಿಗೂ ಧನ್ಯವಾದಗಳು ಹೇಳಿ.
ನಮ್ಮ ಹೆಸರು ಹರೀಶ್ ಅಂತ. ಎಲ್ಲರಿಗೂ ಮೊದಲನೇದಾಗಿ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇದ್ರ ಜೊತೆ ನಮ್ಮ ಸಮಿತಿ ಹೆಸರು ಬಂದ್ಬಿಟ್ಟು ಓಂಕಾರ ಯುವ ಸೇವಾ ಸಮಿತಿ ಮಾನ್ವಿ ಅಂತ. ಇದು ಸುಮಾರು ಎರಡ್ ಸಾವಿರದ ಹದಿನಾಲ್ಕನೇ ಇಸ್ವಿಯಿಂದ ಪ್ರಾರಂಭಗೊಂಡಿರೋ ಸಂಘ. ಕೇವಲ ನಾಲ್ಕು ಜನಗಳಿಂದ ಪ್ರಾರಂಭಗೊಂಡ ಸಂಘ ಇವತ್ತಿನ ದಿನ ನಲವತ್ತು ಅರವತ್ತು ಜನಗಳ ಮಟ್ಟ ಬೆಳೆದಿದೆ. ಪ್ರತಿ ವರ್ಷ ನಾವು ಮಣ್ಣಿನ ಗಣಪತಿಯನ್ನೇ ಪ್ರತಿಷ್ಠಾಪನೆ ಮಾಡ್ತೀವಿ. ಅದ್ರ ಜೊತೆ ನಮ್ದು ಪ್ರತಿ ವರ್ಷ ಒಂದೊಂದು ರೀತಿ ತರ, ಒಂದ್ ವರ್ಷ ಸಣ್ಣ ಮಕ್ಕಳಿಗೆ ಕಲ್ಚರಲ್ ಪ್ರೋಗ್ರಾಮ್ಸ್, ಡ್ಯಾನ್ಸ್ ಪ್ರೋಗ್ರಾಮ್ ಮಾಡಿಸಿದ್ವಿ. ಒಂದ್ ವರ್ಷ ಸ್ಟೂಡೆಂಟ್ಸ್ಗೋಸ್ಕರ ಕಾಂಪಿಟೇಟಿವ್ ಎಕ್ಸಾಮ್ ಮಾಡಿಸಿದ್ವಿ. ಹೋದ ವರ್ಷ ಬಂದ್ಬಿಟ್ಟು ಹೆಣ್ಮಕ್ಳಿಗೋಸ್ಕರ ರಂಗೋಲಿ ಕಾಂಪಿಟೇಷನ್ ಮಾಡಿಸಿದ್ವಿ. ಪ್ರತಿ ವರ್ಷ ನಾವು ಅನ್ನ ಸಹ ಅನ್ನದಾನ ಮಾಡಿಸ್ತೀವಿ. ಅದ್ರ ಜೊತೆ ಪ್ರತಿ ವರ್ಷ ಸಸಿಗಳನ್ನು ಹಂಚ್ತೀವಿ. ಮತ್ತೆ ಪ್ರತಿ ವರ್ಷ ಐದು ದಿನಗಳ ದಿನ ಒಂದು ಸರ್ಕಾರಿ ಶಾಲೆ ಕಡೆಯಿಂದ ಐವತ್ತು ಜನ ಐವತ್ತು ಜನರಿಂದ ನೂರು ಜನ ವಿದ್ಯಾರ್ಥಿಗಳಿಗೆ ಬುಕ್ ಆಗಿ ಬುಕ್ಕುಗಳಾಗಿರ್ಬೋದು, ಪಾಠ್ಯಪುಸ್ತಕಗಳಾಗಿರ್ಬೋದು ವಿತರಣೆ ಮಾಡ್ತೀವಿ. ಅದ್ರ ಜೊತೆ ಜನರಿಗೆ ಏನಂದ್ರೆ ಹಬ್ಬ ಮಾಡಬೇಕು, ಹಬ್ಬ ಜೊತೆ ಯಾವ್ದಾದ್ರು ಒಂದು ಥೀಮ್ ಇಟ್ಕೊಂಡು ಇಲ್ಲ ಒಂದು ಯೂಸ್ ಆಗೋ ಥಾಟ್ ಇಟ್ಕೊಂಡು ಮಾಡ್ಬೇಕನ್ನೋದು ನಮ್ಮ ಕಾನ್ಸೆಪ್ಟು. ಮೊದಲಿಂದ ಈ ಟೀಮ್ ಮಾಡ್ಕೊಂಡ್ ಬಂದಿರೋದು ಇದೆ. ಇದನ್ನು ಇನ್ನೂ ಮುಂದಿನ ಮಟ್ಟಿಗೆ ಇನ್ನೂ ಜಾಸ್ತಿ ಬೆಳೆಸ್ಕೊಂತ ಹೋಗ್ಬೇಕಂತೇಳಿ ನಾವು ಇಚ್ಛೆ ಪಡ್ತಿದ್ದೀವಿ. ಅದೇ ಥರ ಈ ವರ್ಷ ಮಹಾಭಾರತ ಕಾನ್ಸೆಪ್ಟ್ ನಾವು ಯಾಕೆ ಮಾಡ್ಕೊಂಡಿರೋದು, ಆ ಮಹಾಭಾರತ ಕಾನ್ಸೆಪ್ಟಲ್ಲಿ ಕಾನ್ಸೆಪ್ಟಲ್ಲಿ ವೇದವ್ಯಾಸರು ಎಕ್ಸ್ಪ್ಲೇಷನ್ಸ್ ಪ್ಲಸ್ ಮಹಾಭಾರತ ಬರೆದಿರೋದು ಗಣೇಶ. ಅದೇ ರೀತಿ ಅದೇ ಥಾಟ್ ಕೊಟ್ಟು ನಾವು ಫೋಟೋ ಕೊಟ್ಟು ಅಡ್ವಾನ್ಸ್ ಆಗಿ ಮಾಡಿಸ್ಕೊಂಡಿರೋ ಗಣಪತಿ ಇದು. ಇದು ಮಣ್ಣಿನ ಗಣಪತಿ ಸುಮಾರು ಒಂಬತ್ತು ಅಡಿ ಎತ್ತರವಿದ್ದು, ಈ ವರ್ಷ ಈ ಗಣಪತಿ ಬಗ್ಗೆ ಮಹಾಭಾರತ ಹದಿನೆಂಟು ಅಧ್ಯಾಯಗಳನ್ನು ಇಂದು ಬ್ಯಾಕ್ ಗ್ರೌಂಡಲ್ಲಿ ಎಲ್ ಇ ಡಿ ಸ್ಕ್ರೀನಲ್ಲಿ ಎಕ್ಸ್ಪ್ಲೇನ್ಸ್ ಎಕ್ಸ್ಪ್ಲೇಷನ್ಸ್ ಮಾಡಿಸ್ತಾ ಇದ್ದೀವಿ. ಇದೇ ಥರ ಇನ್ನೂ ಮುಂದೆ ಚೆನ್ನಾಗಿ.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.